ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಕಳೆದ ವ್ಲಾಗ್ಗಳಲ್ಲಿ ಅಣ್ಣನ ಮನೆಯ gruha pravesha ದ ತಯಾರಿ ಮತ್ತು gruha pravesha ದ ಒಂದನೇ ದಿನದ ವ್ಲಾಗನ್ನು ನೋಡಿದ್ರಿ. ಇದು ಅದರ ನೆಕ್ಸ್ಟ್ ಡೇ ಹಾಲುಕ್ಕಿಸುವಾಗಿನ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್, ಅದನ್ನು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಆವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದು ಒಂದು ಎರಡು ಪುಟಾಣಿ ಕ್ಲಿಪ್ಪಿಂಗ್ಸ್ ಇದೆ ನನ್ನ ಹತ್ರ, ಅದನ್ನು ನಿಮ್ಮ ಜೊತೆ ಕೂಡ ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ನೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಕಾಮ, ಪೂಜೆಯನ್ನು ಸ್ವೀಕರಿಸಿ ದಯ ಮಾಡಿಸಮ್ಮ.
ಮೊಬೈಲಿಂದ ಸೊಗಿತಾ ಇದ್ದಾವು.
ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಚಿತ್ತದಿಯೊಳೆಯುವ ಪುತ್ತಳಿ ಗೊಂಬೆ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಡಲು ಕಂಕಣ ಕೈಯ ತೋರುತ್ತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಲಿಂಗದ ರಾಣಿ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪದ ಕಾಲುವ ಹರಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಪುರವಾಸಿನಿ ಇವಳೇ ವೀಣಾಪಾಣಿ, ಶಾರದ ಮಾತೆ ಮಂಗಳಗಾತೆ, ಸುರ ಸಂಸೇವಿತೆ ಪರಮ ಪುನೀತೆ, ವಾರಿಜಾಸನಾರದಯ ವಿರಾಜಿತೆ, ವಾರಿಜಾಸನಾರದಯ ವಿರಾಜಿತೆ, ನಾರದ ಜನನಿ ಸುಜನ ಸಂಪ್ರೀತೆ, ಇವಳೇ ವೀಣಾಪಾಣಿ ವಾಣಿ ಶೃಂಗೇರಿ ವಾಸಿನಿ.
ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ರೀತಿ ಇವತ್ತಿನ ದಿನ ಒಂದು ಈ ರೀತಿ ಮೆಸ್ಸಿ ಮೆಸ್ಸಿ ವ್ಯೂವಲ್ಲಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಊರಿಂದ ವಾಪಸ್ ಬಂದ್ವಿ, ನಾನು ಮಕ್ಕಳು ಎಲ್ಲರೂ ಕೂಡ ಬಂದಿದ್ದೀವಿ. ಸೊ ಎಲ್ಲ ಕೂಡ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ಕೆಲವೊಂದಷ್ಟು ಬಟ್ಟೆಗಳನ್ನು ವಾಶ್ ಮಾಡೋದಕ್ಕೆ ಹಾಕಬೇಕು, ಹಾಗೆ ಕೆಲವೊಂದಷ್ಟು ಬಟ್ಟೆಗಳನ್ನು ನಾನು ಯೂಸೇ ಮಾಡಿಲ್ಲ, ಅದನ್ನೆಲ್ಲ ಎತ್ತಿಡಬೇಕು. ಅದಕ್ಕೋಸ್ಕರ ಬೆಳಗ್ಗೆಯಿಂದ ಇವಾಗ ತಿಂಡಿ ಎಲ್ಲ ಆದಮೇಲೆ ಎಲ್ಲ ಅನ್ಪ್ಯಾಕ್ ಮಾಡಿ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡೆ. ಇದರೊಟ್ಟಿಗೆ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗೋಯ್ತು, ಆಲ್ಮೋಸ್ಟ್ 15 ಡೇಸ್ ಆಯಿತು ನಾನು ಯಾವುದೇ ವ್ಲಾಗನ್ನು ಕೂಡ ಹಾಕಿಲ್ಲ, ಯಾವ ವೀಡಿಯೋಸ್ಗಳನ್ನು ನಾನು ರೆಕಾರ್ಡೇ ಮಾಡಿಲ್ಲ. ಸೊ ಇವತ್ತಿಂದ ಮತ್ತೆ ರೆಗ್ಯುಲರಾಗಿ ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಫುಲ್ ಕ್ಲೀನಿಂಗ್ ಇದೆ, ಮನೆ ಫುಲ್ ಧೂಳು ಧೂಳಾಗಿದೆ. ಈ ರೋಡಂತೂ ಮೋಸ್ಟ್ಲಿ ಸರಿ ಮಾಡಲ್ಲ, ಮೋಸ್ಟ್ಲಿ ನಾವೇ ಮನೆ ಚೇಂಜ್ ಮಾಡಬೇಕು, ಬಿಟ್ಟರೆ ರೋಡಂತೂ ಸರಿ ಆಗಲ್ಲ. ಈ ರೀತಿಯಾಗಿದೆ. ಇವಾಗ ಫುಲ್ ಕ್ಲೀನಿಂಗ್ ಜೊತೆ ವ್ಲಾಗನ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ಇದು ಅದಾದ 2 ದಿನದ ನಂತರ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಕೂಡ ಊರಿಂದ ಬಂದಿದ್ಲು. ಇವತ್ತು ಅವ್ರ ಮನೆಗೆ ಹೋಗಿದ್ದೀವಿ, ನಾನು ಮಕ್ಕಳು ಎಲ್ಲರೂ ಕೂಡ ಆಟಾಡೋಕ್ಕೆ ಅಂತ ಹೋಗಿದ್ರು. ಆಮೇಲೆ ಅಲ್ಲೇ ಊಟ ಕೂಡ ಮಾಡ್ಕೊಂಡು ಬರ್ತೀನಿ ಅಂತ ಅಂದರು. ಹಾಗೆ ನನ್ನ ಕೂಡ ಕರೆದಿದ್ಲು, ನಾನು ಕೂಡ ಹೋಗಿದ್ದೆ. ಏನೆಲ್ಲ ಐಟಮ್ ಮಾಡಿದ್ರು ಅನ್ನೋದನ್ನು ನಿಮ್ಮ ಜೊತೆ ಚಿಕ್ಕದಾಗಿ ಶೇರ್ ಮಾಡ್ತಾಯಿದ್ದೀನಿ.
ಹೆಂಗಾಯ್ತು ಸನಾ?
ಮಸ್ತ್.
ಹೆಂಗಾಯ್ತು ಸ್ತುತಿ?
ಮೊದ್ಲು ಪನ್ನೀರ್ ಮೆತ್ತತ್ಲೇ ಇರ್ತಿತ್ತು. ಮೊದ್ಲು ಪನ್ನೀರ್ ಮೆತ್ತತ್ಲೇ ಇರ್ತಿತ್ತು.
ಹೌದು, ಇಲ್ಲಿ ನೋಡಿ ಮೂರು ಜನ. ನೀ ನೋಡು ಇಬ್ಬರಿ ಒಂದ್ಸತಿ ತಿರುಗೋ.
ಅದಾಗಿ ಮತ್ತು 2 ದಿನ ಆದಮೇಲೆ ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸನಂಗೆ ಮತ್ತು ಸ್ತುತಿಗೆ ಇಬ್ಬರಿಗೂ ಕೂಡ ಮೂಗು ಚುಚ್ಚಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಅಕ್ಷಯ ತೃತೀಯ ದಿನ ನಾವು ಮೂಗು ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಆವತ್ತಿನ ದಿನ ತುಂಬ ರಶ್ ಇರುತ್ತೆ ಅಂತ ಅದಕ್ಕೂ 2 ದಿನದ ಮುಂಚೆನೇ ಅವರ ರಾಶಿಗೆ ನಕ್ಷತ್ರಕ್ಕೆಲ್ಲ ಯಾವ ದಿನ ಸೆಟ್ ಆಗುತ್ತೆ ಅಂತ ನೋಡಿಕೊಂಡು ಅವತ್ತಿನ ದಿನನೇ ಚುಚ್ಚಿಸೋದಕ್ಕೆ ಬಂದಿದ್ದೀವಿ. ಸನ ಚುಚ್ಚಿಸ್ಕೊಳ್ಳೋದು ನಮಗೆ ಸರ್ಪ್ರೈಸ್ ಆಗೇ ಇತ್ತು. ಸ್ತುತಿಗೆ ಚುಚ್ಚಿಸ್ಬೇಕು ಅಂತ ಅಂದ್ಕೊಂಡಿದ್ವಿ. ಇವಾಗ ಮನೆಗೆ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿ ಕರೆಕ್ಟಾಗಿದೆಯಾ ಅಂದರೆ ಪಾಯಿಂಟು ಅಂತೆಲ್ಲ ತೋರಿಸ್ಬಿಟ್ಟು ಚುಚ್ಚಿಸ್ತಾ ಇದ್ದೀವಿ. ಅಂದರೆ ಕೆಲವೊಮ್ಮೆ ನಮ್ಗೆ ಗೊತ್ತಾಗಲ್ಲ, ಅವ್ರಿಗೆ ಗೊತ್ತಾಗತ್ತೆ. ಹಾಗಾಗಿ ನಮ್ಮ ಅತ್ತೆಗೆಲ್ಲ ಕಾಲ್ ಮಾಡಿ ತೋರಿಸ್ತಾ ಇದ್ದೀವಿ ಚುಚ್ಚಿಸೋದನ್ನು. ಸನ ಸ್ತುತಿ ಚುಚ್ಚಿಸ್ಕೊಳ್ಳೋ ತನಕ ಕೂಡ ಆರಾಮಾಗಿ ನಾನು ಚುಚ್ಚಿಸ್ಕೊಳ್ತೀನಿ ಅಂತ ಹಠ ಮಾಡ್ತಾನೆ ಇದ್ಲು. ಬಟ್ ಸಡನ್ನಾಗಿ ಆಮೇಲೆ ಏನಾಯಿತು ಗೊತ್ತಿಲ್ಲ, ನಂಗೆ ಬೇಡ ನಾನು ಚುಚ್ಚಿಸ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಟ್ ಮನೆಗೆ ಹೋದ್ಮೇಲೆ ಮತ್ತೆ ವಾಪಸ್ ನಾನು ಚುಚ್ಚಿಸ್ಕೊಳ್ತಿದ್ದೆ ಅಂತ ಹಠ ಮಾಡ್ತಾಳೆ ಅಂತ ನಾವು ಇಲ್ಲ ನೀನು ಇವಾಗಲೇ ಚುಚ್ಚಿಸ್ಕೊ ಅಂತ ಹೇಳಿ ಅವಳಿಗೂ ಕೂಡ ಮೂಗನ್ನು ಚುಚ್ಚಿಸಿದ್ವಿ. ಹೇಗೆ ಕಾಣಿಸ್ತಾ ಇದ್ದಾರೆ ಏನು ಅಂತ ನೀವು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ನಮಗಂತೂ ಚೆನ್ನಾಗೇ ಕಾಣಿಸ್ತಾ ಇದ್ದಾರೆ ಅಂತ ಅನ್ನಿಸ್ತು. ಬಟ್ ನನ್ನ ಹಸ್ಬೆಂಡ್ಗೆ, ನನ್ನ ಭಾವಂಗೆಲ್ಲ ಅವರು ಚುಚ್ಚಿಸ್ಕೊಳ್ಳೋದು ಇಷ್ಟ ಇರಲಿಲ್ಲ, ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಇಷ್ಟ ಆಯಿತು, ನನ್ನ ಮಗಳಿಗೂ ಕೂಡ ಇಷ್ಟ ಆಯಿತು, ಹಾಗಾಗಿ ಚುಚ್ಚಿಸಿದ್ವಿ. ಇವಾಗ ಇವಳಿಗೂ ಕೂಡ ಮಾರ್ಕ್ ಮಾಡ್ತಾ ಇದ್ದಾರೆ ಎಲ್ಲಿ ಚುಚ್ಚೋದು ಏನು ಅಂತ. ಇವಳದೇ ಸ್ವಲ್ಪ ಭಯ ಆಯಿತು ನಮಗೆ, ಅವಳು ಸ್ವಲ್ಪ ರೌಡಿಸಮ್ ಮಾಡ್ತಾಳೆ, ಹಾಗಾಗಿ ಎಲ್ಲಿ ಮೂಗಿಗೆ ತಾಗಿಸ್ಕೊಂಡು ತೆಕ್ಕೊಂಡ್ಬಿಡ್ತಾಳೆ ಏನೋ ಅಂತ ಅನಿಸ್ತಾ ಇತ್ತು. ಬಟ್ ಆದರೂ ಕೂಡ ಅವಳು ಹಠ ಮಾಡಿರೋದ್ರಿಂದ ಅವಳಿಗೂ ಕೂಡ ಚುಚ್ಚಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ತನಕ ಆರಾಮಾಗಿ ಇದ್ಲು, ಇದಾದ ನಂತರ ನಮ್ಗೆ ಬೇಡ ಬೇಡ ಅಂತ ಇದ್ದಾಳೆ. ಇವಾಗ finally ಅವಳಿಗೂ ಕೂಡ ಕನ್ವಿನ್ಸ್ ಮಾಡಿ ಅವಳಿಗೂ ಕೂಡ ಮೂಗನ ಚುಚ್ಚಿಸಿದ್ವಿ ಅವತ್ತಿನ ದಿನವೇ. ಇದರೊಟ್ಟಿಗೆ ನನ್ನ ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮಕ್ಕಳೆಲ್ಲ ಬಂದಿರೋದ್ರಿಂದ ನಾನು ರೆಗ್ಯುಲರಾಗಿ ಏನು ವೀಡಿಯೋ ಮಾಡ್ತಾ ಇಲ್ಲ, ಆವಾಗವಾಗ ವೀಡಿಯೋ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಓಕೆ ಸ್ನೇಹಿತರೆ, ಮತ್ತೆ ನಾನು ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.